ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಕ್ರಂಚಿ ಕ್ರಿಸ್ಪಿಯಾಗಿರುವಂಥ KFC chicken ಮಾದರಿ ಇರುವಂಥ ಟೇಸ್ಟು ಅಷ್ಟೇ ಕೊಡುವಂಥ ಚಿಕನ್ ಮಾಡಿದ್ದೀನಿ. ಬನ್ನಿ ನೋಡುವ ಹೇಗೆ ಮಾಡಿದ್ದೀನಿ ಅಂತ. ತುಂಬ ಕಡಿಮೆ ಖರ್ಚಿನಲ್ಲೇ ತುಂಬ ಈಸಿಯಾಗಿ ಮಾಡ್ಬೋದು. ಎಲ್ಲರೂ ಒಂದ್ಸರಿ ನಾನ್ ವೆಜ್ ಪ್ರಿಯರು ಮಾಡಲೇಬೇಕಾದಂಥ ರೆಸಿಪಿ. ಬನ್ನಿ ಮಾಡೋದು ಹೇಗಂತ ನೋಡೋಣ. 4 ಪೀಸ್ ಬ್ರೆಡ್ಡನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲ ರೆಡಿ ಮಾಡ್ಕೊಳ್ಳೋಣ. ಚಿಕನ್ಗೆ ಅರ್ಧ kg chicken ತೊಗೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಮಸಾಲ ಪುಡಿ, ಉಪ್ಪು, ಅರಿಶಿನ, ಶುಂಠಿ. ನೀರು ಹಾಕಬಾರ್ದು, ಹಾಗೆ ಕಲಸಿ ಅರ್ಧ ಗಂಟೆ ಮುಚ್ಚಿಡಬೇಕಾಗುತ್ತೆ. ನೀಟಾಗಿ ಸ್ವಲ್ಪ ಖಾರ ಜಾಸ್ತಿ ಹಾಕಿ ಕಲಸಿ ಇಟ್ಕೊಳ್ಳಿ. ಹಾಗೆ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಕಲಸಿ ಈಗ ಪುಡಿ ಮಾಡ್ಕೊಂಡಿರೋ ಬ್ರೆಡ್ ಪೀಸಲ್ಲಿ ಹೊರಳಾಡಿಸಿ ಚೆನ್ನಾಗಿ ಹಚ್ಚಿರಿ. ಈಗ ಎಣ್ಣೆಗೆ ಹಾಕಿ ಕರೀರಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಲೇಬೇಕು. ನಾನ್ ವೆಜ್ ಪ್ರಿಯರು ಹಬ್ಬಗಳಲ್ಲಿ, ವೀಕೆಂಡಲ್ಲಿ ಈ ಥರ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ಯಾರೆಲ್ಲ ನಾನ್ ವೆಜ್ ಪ್ರಿಯರಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.